ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ಪೌರ್ಣಮಿ. ಮೂರು ಅದ್ಭುತಗಳು ಸೇರಿ ಶಕ್ತಿಗಳು ಸೇರಿರುವ ಈ ಪೌರ್ಣಮಿಯ ದಿನ ತಾಯಿಯನ್ನು ಆರಾಧಿಸುವವರು ಇವತ್ತು ನಾನು ಹೇಳುವ ಈ ಒಂದು ವಸ್ತುವನ್ನು ಕೈಯಲ್ಲಿ ಹಿಡಿದು ಈ ಮಂತ್ರವನ್ನು ರಾತ್ರಿ ನೀವು ಪಠಿಸಬೇಕಾಗುತ್ತೆ. ಸಮಯ ಬಂದು ಎಂಟರಿಂದ ಒಂಬತ್ತು ಮತ್ತು ಒಂಬತ್ತರಿಂದ ಹತ್ತು ಮತ್ತು ಹನ್ನೊಂದರಿಂದ ಹನ್ನೆರಡು ಗಂಟೆ. ಈ ಸಮಯದಲ್ಲಿ ಈ ಅದ್ಭುತವಾದ ಈ ಮಂತ್ರವನ್ನು ನೀವು ಪಠಿಸೋದ್ರಿಂದ ನಿಮ್ಮ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳು ಸಹ ದೂರ ಆಗುತ್ತೆ. ಮಂತ್ರ ಡಿಸ್ಪ್ಲೇಯಲ್ಲಿದೆ ನೋಡಿ. ಓಂ ಅಂ ಐಂ ಕ್ರೀಂ ಸಪ್ತಕನ್ನಿ ದೇವಿಯೇ ಮಮ ಕಾರ್ಯಂ ಮಮ ವಸಂ ಮಮ ಕಾರ್ಯಸಿದ್ಧಿದೇಹಿ ಸರ್ವಂ ಲೋಕ ಮಮ ವಸಂ ಗುರು ಗುರು ಸ್ವಾಹ. ಈ ಮಂತ್ರವನ್ನು ಕನಿಷ್ಠ ಪಕ್ಷ ಮೂವತ್ತ್ಮೂರು ಸಾರಿ ಆದರೂ ನೀವು ಹೇಳಬೇಕಾಗುತ್ತೆ. ಈ ಮಂತ್ರವನ್ನು ನೀವು ಹೇಳುವಾಗ ಬರೀ ನಿಮಗಿರುವ ಸಮಸ್ಯೆ ಮಾತ್ರ ಅಲ್ಲ, ವಾರಾಹಿ ತಾಯಿಯ ಅನುಗ್ರಹದಿಂದ ಸಮಸ್ತವು ನಿಮ್ಮ ವಶವಾಗುವ ಶಕ್ತಿಯು ಉದ್ಭವಿಸುತ್ತದೆ. ಈ ಮಂತ್ರವನ್ನು ಹೇಳುವಾಗ ನಿಮ್ಮ ಕೈಯಲ್ಲಿ ವಸ್ತು ಅಂದಿದ್ನಲ್ಲ, ಅದು ಯಾವ ವಸ್ತು ಅನ್ನೋದಾದರೆ ನಿಂಬೆಹಣ್ಣನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಜಪಿಸಬೇಕಾಗುತ್ತೆ. ಆ ನಿಂಬೆಹಣ್ಣು ಪೂರ್ತಿಯಾಗಿ ಶುದ್ಧವಾಗಿರಬೇಕು, ಒಂದು ಮಾರ್ಕು ಮಚ್ಚೆ ಕಪ್ಪು ಏನೂ ಇರಬಾರ್ದು, ಫುಲ್ ಕ್ಲಿಯರಾಗಿರಬೇಕು ಆ ನಿಂಬೆಹಣ್ಣು. ಆ ಥರ ನಿಂಬೆಹಣ್ಣನ್ನು ನಿಮ್ಮ ಕೈಯಲ್ಲಿ ಹಿಡಿದು ಈ ಮಂತ್ರವನ್ನು ನೀವು ಜಪಿಸಬೇಕಾಗುತ್ತೆ. ಈ ಮಂತ್ರವನ್ನು ಪ್ರತಿ ಪೌರ್ಣಮಿಗೂ ನೀವು ಕೈಯಲ್ಲಿ ಹೀಗೆ ನಿಂಬೆಹಣ್ಣನ್ನು ಹಿಡಿದು ಈ ಮಂತ್ರವನ್ನು ಜಪಿಸೋದ್ರಿಂದ ಸರ್ವ ಕಾರ್ಯಗಳು ಸಹ ಖಂಡಿತವಾಗಿ ಸಿದ್ಧಿಯಾಗುತ್ತೆ. ಮೊದಲೇ ಹೇಳಿದಾಗೆ ಮೂವತ್ತ್ಮೂರು ಸಾರಿ ಕನಿಷ್ಠ ಪಕ್ಷ ನೀವು ಇದನ್ನು ಜಪಿಸಬೇಕಾಗುತ್ತೆ. ಹೀಗೆ ನೀವು ಜಪಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಉನ್ನತಿಯೂ ಒಂದು ಒಳ್ಳೆಯ ಸಂತೋಷ ನೆಮ್ಮದಿಯೂ ಸಹ ನಿಮಗೆ ಸಿಗುತ್ತೆ. ಮಂತ್ರವನ್ನು ಜಪಿಸಿದ ನಂತರ ಆ ನಿಂಬೆಹಣ್ಣನ್ನು ನಾಲ್ಕು ಭಾಗಗಳಾಗಿ ಕ ಕತ್ತರಿಸಿ ಅದನ್ನು ಯಾರು ತುಳಿಯದ ಇರುವ ಜಾಗದಲ್ಲಿ ತಗೊಂಡೋಗಿ ಹಾಕಿಬಿಡಿ. ಇದರಿಂದ ನಿಮಗಿರುವ ಶತ್ರು ಕಾಟಗಳು ಸಹ ಪರಿಹಾರ ಆಗುತ್ತೆ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ನಲ್ಲಿ ಕೇಳಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಇವತ್ತು ಈ ಪೌರ್ಣಮಿಯ ಈ ಸಮಯವನ್ನು ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ Jai varahi, ಶ್ರೀಮಾತ್ರೇ ನಮಃ.